ವಾಣಿ, ವಾಣಿ, ಯಾಕೆ ಏನಾಯಿತು? ಇವೆರಡು ಮೂರು ದಿವಸದಿಂದ ನಾನು ನಿನಗೆ ಕಾಲ್ ಮಾಡ್ತಾ ಇದ್ದೀನಿ, ನೀನು ಫೋನ್ ಪಿಕ್ ಮಾಡ್ತಾ ಇಲ್ಲ, ಮೆಸೇಜ್ಗೂ ರಿಪ್ಲೈ ಮಾಡಿಲ್ಲ, ಏನಿಲ್ಲ. ಯಾಕೆ ಏನಾಯಿತು ಅಂತ?
ಅಯ್ಯೋ ರಘು, ನಮ್ಮ ಅಮ್ಮನಿಗೆ ವಿಷಯ ಗೊತ್ತಾಗ್ಬಿಟ್ಟಿದೆ. ನಮ್ಮಮ್ಮ ಏನಂದ್ರು ಗೊತ್ತಾ? ನನ್ನ ನಿನ್ನ ಕೊಟ್ಟರೆ ನಮ್ಮ ಗಿರ್ಜಿಂಬೆ ಮಗನಿಗೆ ಕೊಡೋದು, ಬೇರೆ ಯಾರಿಗೂ ಕೊಡೋದಿಲ್ಲ. ನೀನು ಬೇರೆ ಬೇರೆ ಯಾರನ್ನೂ ಮದುವೆ ಆಗೋದಕ್ಕೆ ನೀನು ಮಾತ್ರ ನಾನು ಬಿಡೋದಿಲ್ಲ ಅಂತೇಳಿ ಗಲಾಟೆ ಮಾಡ್ತಾ ಇದ್ದಾರೆ. ನನ್ನ ಮನೆಯಿಂದ ಎಲ್ಲೂ ಆಚೆ ಕಳಿಸೇ ಇಲ್ಲ, ಕಾಲೇಜ್ಗೂ ಕೂಡ ಕಳಿಸಿಲ್ಲ ಗೊತ್ತಾ? ಗಲ ಗಲಾಟೆ ಮಾಡ್ತಾ ಐತೆ ನಮ್ಮಮ್ಮ, ಮನೆಯಿಂದ ಮಾತ್ರ ನೀನು ಹೊರಗೆ ಹೋಗ್ಬೇಡ ಅಂತ. ಆ ಗಿರ್ಜಿಂಬೆ ಮಗ ಏನು ಚೆನ್ನಾಗಿದ್ದಾನಮ್ಮ, ಹಾಂ ಅವನೇನು ಚೆನ್ನಾಗಿ ನೋಡ್ಕೊಂಬಲ್ಲ ಏನಿಲ್ಲ. ಏನೋ ಅವರಪ್ಪಯ್ಯ ಒಂದಿಟ್ಟು ದುಡ್ದ ಇದ್ದಾನೆ ಎಂಬುದು ಬಿಟ್ಟರೆ ಅವನೇನೇನು ಅಷ್ಟು ದುಡಿಯೋದಿಲ್ಲ ಏನಿಲ್ಲ. ನನ್ನ ಮಗ ಚೆನ್ನಾಗಿ ದುಡಿತಾನೆ ಕಣಮ್ಮ ವಾಣಿ, ನಿನ್ನ ಭಾಳ ಚೆನ್ನಾಗಿ ನೋಡ್ಕೊಂತಾನೆ ನನ್ನ ಮಗ. ನನ್ನ ಮಗನ ಮದುವೆ ಆಗ್ಬಿಟ್ರೆ ನೀನು ರಾಣಿ ರಾಣಿ ಥರ ಇರ್ಬೋದು ಗೊತ್ತಾ? ನನಗೂ ಅಷ್ಟೇ ಅತ್ತೆ, ನನಗೂ ಅದೇ ಇರೋದು. ನಾನು ರಘುನ್ ಮದುವೆ ಆಗ್ಬಿಟ್ರೆ ತುಂಬ ಚೆನ್ನಾಗಿರ್ತೀನಿ. ಆ ಗಿರ್ಜಿಂಬನ ಮಗನ ನೋಡಿದ್ರೆ ನನಗೆ ಆಗೋದೇ ಇಲ್ಲ ಗೊತ್ತಾ? ಅಂಥದ್ರಾಗೆ ಅವಳು ಬಂದ್ಬಿಟ್ಟು ನಮ್ಮ ಮನೆಗೆ ಏನು ಕೇಳೋಕೆ ಬಂದವಳೆ. ಥೂ, ನಾವು ಅತ್ತೆಗೆ ಏನು ಹೇಳ್ಬೇಕೋ ಏನೋ, ಹೋಗಿ ನಾನು ಡೈರೆಕ್ಟಾಗಿ ಹೇಳ್ಬಿಡೋಣ ಅಂತ ಇದ್ದೀನಿ. ನೀನು ಹೇಳ್ಬಿಡು, ಅವನು ವೈಭು ಹತ್ರ ವೈಭು ಏನಾದರೂ ಸಿಕ್ಬಿಟ್ರೆ ಹಿಂಗೆ ಎಲ್ಲನ ಐತೆ ಅಂತೇಳಿ ಹೇಳ್ಬಿಡು. ಎಲ್ಲೂ ಆಚೆ ಹೋಗ್ಬಿಡ ಅಂತೂ ನಮ್ಮಮ್ಮ ಇವಾಗ ಎಲ್ಲ ಹೋದ್ರು ಟೌನ್ಗೆ ಏನೋ ತಗೊಂಬರ್ತೀನಿ ಅಂತೇಳಿ ಹೋಯ್ತು, ಮನೆ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳೋಯ್ತು. ನಾನು ಹಂಗಂದ್ರೂ ಬಂದೆ ಇಲ್ಲಿಗೆ.
ನೀನೇನು ತಲೆ ಕೆಡಿಸ್ಕೋಬೇಡ, ನಮ್ಮ ಅಮ್ಮನ ಹತ್ರ ಎಲ್ಲ ವಿಷಯ ಮಾತಾಡಿದ್ದೀನಿ. ನಮ್ಮಮ್ಮ ಯಾವ ಹುಡುಗಿನೇ ಮದುವೆ ಮಾಡ್ಕೊಂಬನ ಅಂತೇಳಿ ಇದ್ದಿದ್ದಂಗೆ ಹೇಳ್ಬಿಟ್ಟೈತೆ. ಅದಕ್ಕೇ ನಮ್ಮಮ್ಮ ಎಲ್ಲ ಮದುವೆ ಮಾಡ್ಕೊಂಬತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಮದುವೆ ಆಗ್ಬಿಡು ಅಷ್ಟೇ, ನೀನೇನು ಬೇರೆ ಏನು ಯೋಚನೆ ಮಾಡೋಕೆ ಹೋಗ್ಬೇಡ.
ಅದನ್ನೇ ನಾನು ಹೇಳೋಣ ಅಂತ ಬಂದಿದ್ದು ಗೊತ್ತಾ. ನಮ್ಮಮ್ಮ ಯಾಕಂತಂದರೆ ಹಿಂಗೆ ನನಗೆ ಬಲವಂತ ಮಾಡಿ ಈ ರೀತಿ ಹೇಳೈತಲ್ಲ, ಅದಕ್ಕೆ ಈ ವಿಷಯ ನಾನು ನಿನ್ನ ಹತ್ರ ಮಾತಾಡೋಣ ಅಂತ ಬಂದೆ. ನಾನು ಮನೆ ಬಿಟ್ಟು ಬರ್ತೀನಿ, ನಾನು ನಿನ್ನೆ ಮದುವೆ ಆಗ್ಬಿಡ್ತೀನಿ ರಘು. ಒಮ್ಮೆ ಅದಕ್ಕೆ ಹೇಳೋದ್ಲು ಕಣಪ್ಪ, ಅತ್ತೆ ನಮ್ಮನೆ ಕಡೆಗೆ ನೋಡ್ಕ್ಯಾ ಇವಳು ಉಳ್ಳಾಳಲ್ಲ, ಮನೆ ಬಿಟ್ಟು ಅತ್ತನ ಓದಾಳು ಅಂತ. ಅಲ್ಲಿ ಇಲ್ಲಿಗೆ ಬಂದವಳೆ. ತಡಿ, ಅದೇನು ಮಾತಾಡ್ತಾಳೆ ಕೇಳಿಸ್ಕೊಂತೀನಿ, ಇವಳು ಏನು ಹೇಳ್ತಾಳೆ ನೋಡೋಣ, ಈ ಮಂಜಿ ಏನು ಹೇಳ್ತಾಳೆ ಅಂತೇಳಿ ಇವಳ ಬಾಯಿಂದ ಏನು ಬರುತ್ತೆ ಅಂತೇಳಿ ಇಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತೀನಿ. ನಾನು ಅದಕ್ಕೆ ಮನೆ ಬಿಟ್ಟು ಬರೋಣ ಅಂತ ನಿರ್ಧಾರ ಮಾಡಿದ್ದೀನಿ. ನನಗಂತೂ ಇರೋಕ್ಕಾಗ್ತಾ ಇಲ್ಲ, ಒಳ್ಳೆ ಹಿಂಗೆ ಜೈಲಲ್ಲಿ ಕೂಡೋ ಥರ ಅನ್ನಿಸ್ತಾ ಐತೆ ಗೊತ್ತಾ, ಇರೋಕ್ಕೆ ಆಗ್ತಾ ಇಲ್ಲ. ಕಾಲೇಜ್ಗೂ ಬೇಡ ಎಲ್ಗೂ ಬೇಡ, ನೀನು ಓದೋದೇ ಬೇಡ ಅಂತೇಳಿ ನಮ್ಮಮ್ಮ ನನ್ನ ಗಲಾಟೆ ಮಾಡ್ತಾ ಐತೆ ಗೊತ್ತಾ. ನೀನೇನೋ ತಲೆ ಕೆಡಿಸ್ಕೋಬೇಡ, ಈಗ ನಾಳೆಗೆ ಬ್ಯಾಗ್ ತಗೊಂಡು ನೀನು ಬಂದ್ಬಿಡು, ನಾನೆಲ್ಲ ನಮ್ಮ ಮದುವೆ ಮಾಡ್ಕೊಂತೀನಿ ನನ್ನ ಮಗನಿಗೆ. ನೀನೇನು ತಲೆ ಕೆಡಿಸ್ಕೋಬೇಡ ಕಣಮ್ಮ, ನಮ್ಮ ಮನೆಯಾಗೆ ನೀನು ರಾಣಿ ರಾಣಿ ಥರ ಇರುಮಂತೆ. ನನ್ನ ಮಗ ನಿನ್ನ ಭಾಳ ಚೆನ್ನಾಗಿ ನೋಡ್ಕೊಂತಾನೆ, ಚೆನ್ನಾಗಿ ದುಡಿತಾನೆ, ಚೆನ್ನಾಗಿ ನೋಡ್ಕೊಂತಾನೆ, ನೀನೇನು ತಲೆ ಕೆಡಿಸ್ಕೋಬೇಡ, ಬಂದ್ಬಿಡು. ನಾನು ನನ್ನ ಹುಡುಗನಿಗೆ ಹೇಳ್ದೆ, ನೀನೇನು ತಲೆ ಕೆಡಿಸ್ಕೋಬೇಡ ಕಣೋ, ಸುಮ್ಮನೆ ಮದುವೆ ಆಗತ್ಕಲಿ ಅಂತ ಹೇಳಿ ನಾನು ಹೇಳಿದ್ದೀನಿ. ಇವಳು ನೋಡು ಮಂಜಿನ ಹೆಂಗೆ ಹೇಳ್ಕೊಡ್ತಾ ಇದ್ದಾಳೆ. ಹ್ಞೂ, ಮಗ್ಗೆ ಎಲ್ಲೂ ಸಿಗಲ್ಲ ಹೆಣ್ಣು ಹುಡ್ಕಿದ್ರು ಅಂತೇಳಿ ನಾನೆಲ್ಲ ಮದುವೆ ಮಾಡ್ಕೊಂತೀನಿ ಬಂದ್ಬಿಡು ಅಂತ ಹೇಳ್ತಾ ಇದ್ದಾಳೆ. ಹ್ಞೂ ಅಲ್ಲ ನೋಡು, ತಾಡಿ ನಮ್ಮ ಹುಡುಗ ಬರಲಿ, ಹ್ಞೂ ಸರಿಯಾಗಿ ಮಾಡಿಸ್ತೀನಿ ಇವಳನ್ನ, ಒದ್ದು ಎಳ್ಕೊಂಡು ಹೋಗ್ತೀನಿ, ಕಪ್ಪಾಳಕ್ಕೆ ಬಾರಿಸಿ ನಮ್ಮಂತ ಕೇಳ್ಕೊಂಡು ಹೋಗ್ತೀನಿ ತಡಿ ಇವಳನ್ನ.
ಅಷ್ಟೇ, ನಮ್ಮಮ್ಮ ಹೇಳಿದ ಮೇಲೆ ಮುಗೀತು, ನೀನೇನು ತಲೆ ಕೆಡಿಸ್ಕೋಬೇಡ. ಇಷ್ಟು ಹೇಳೈತಲ್ಲ, ಬೇರೆ ಏನು ನಿನ್ನ ತಲೆಯ ಕಿಕ್ಕ್ಯಾಮಕ್ಕೆ ಹೋಗ್ಬೇಡ ನೋಡು. ಸುಮ್ಮನೆ ಬಂದ್ಬಿಡು, ನಾನು ಏನು ಮಾಡ್ಬೇಕು ಅದು ಮಾಡ್ಬಿಡ್ತೀನಿ. ನಿಮ್ಮ ಅಮ್ಮ ನಿಮ್ಮ ಅಪ್ಪ ಯಾರಿಗೂ ನಾನೇನು ಹೆದ್ರಿಕೆಮಲ್ಲ, ಅವ್ರ ಎದುರಿಗೆ ಬೇಕಾದ್ರೆ ತಾಳಿ ಕಟ್ಟು ಅನ್ನೋ ಕಟ್ತೀನಿ. ಆದರೆ ಯಾಕೆ ಸುಮ್ಮನೆ ಅಂತ ಹೇಳಿ ಸುಮ್ಮನೆ ಇದ್ದೀನಿ ಅಷ್ಟೇ. ಆಮೇಲೆ ನಾನೆಲ್ಲ ಅವ್ರಿಗೆ ಉತ್ತರ ಕೊಡೋದು ಗೊತ್ತೈತೆ, ನೀನು ಏನು ಹೆದ್ರ್ಕೋಬೇಡ ವಾಣಿ.
ನನಗೆ ಗೊತ್ತು ನೀವೇನು ಎದ್ರುಕೊಳ್ಳಲ್ಲ ಯಾರಿಗೂ, ಏನೋ ನೀವು ಮಾತಾಡಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಹೆಂಗೆ ಏನು ಅಂತೇಳಿ ನನಗೆ ಇರಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ. ಆದರೂ ನಾನು ನಿಮ್ಮನ್ನ ಮಾತು ಕೇಳ್ಕೊಂಡು ತಿಳ್ಕೊಂಡು ಬರಬೇಕು ಅಂತ ಸುಮ್ಮನಿದ್ದೆ. ನಾವೇನು ಕಿಂದ ಮುಂದೆ ನೋಡ್ತಾ ಇದ್ವಿ ಅಂತಂದರೆ ದೊಡ್ಡನ ಇದಾನಲ್ಲ, ದೊಡ್ಡನಿದ್ದಂಗೆನೆ ಸಣ್ಣನ ಮದುವೆ ಹೆಂಗೆ ಮಾಡಲಿ ಅಂಬ ಒಂದು ಕಾರಣಕ್ಕೋಸ್ಕರ ಈ ದಿವಸ ಬಿಡಪ್ಪ ತಡಿ, ಅವ್ನ್ದಾಗಲಿ, ಅವ್ನ್ದಾದ್ಮೇಲೆ ನಾವೇ ಹೋಗಿ ನಾವೇ ಬನ್ನಿ ಮನೆಗೆ ಕೇಳಬೇಕು ಅಂತ ಇದ್ವಿ. ನಿಮ್ಮಪ್ಪ ನಿಮ್ಮಮ್ಮಯ್ಯನ ನಾನೇ ಕೇಳಬೇಕು ಅಂತ ಇದ್ದೆ. ಇವನಿಗೆಲ್ಲೂ ಹೆಣ್ಣು ಸತ್ತಾಗ್ತಿರ್ಲಿಲ್ವಲ್ಲ ದೊಡ್ಡನ್ಗೆ, ಅದಕ್ಕಾಗಿನ ನಾನು ಸುಮ್ಮನಿದ್ದೆ ವಾಣಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ನಾನು ಮದುವೆ ಮಾಡ್ಕೊಬಿಡ್ತಿದ್ದೆ. ದೊಡ್ಡನ್ ಮದುವೆ ಆಗಲಿ ಎಂಬ ಒಂದು ಕಾರಣಕ್ಕೋಸ್ಕರ ನಾನು ಸುಮ್ಮನಿದ್ದಿದ್ದು. ನಿಮ್ಮ ಮನೆಗೆ ಬಂದು ನಾನೇ ಡೈರೆಕ್ಟಾಗಿ ನಿಮ್ಮ ಅಪ್ಪ ನಿಮ್ಮಮ್ಮಯ್ಯನ ಕೇಳ್ಬಿಡ್ತಿದ್ದೆ, ಏ ನಮ್ಗೆ ಯಾಕೆ ಕೊಡಲ್ಲ, ನಮಗೆ ಕೊಡ್ದಿಲ್ದಂಥದ್ದೇನು ಕೊಟ್ರಿ ಅಂತ ಹೇಳಿ ನಾನು ಡೈರೆಕ್ಟಾಗೆ ಕೇಳ್ತಿದ್ದೆ. ಏನು ಮುಚ್ಚೆ ಮರ ಇಕ್ಕೆ ಮಕ್ಕ ಹೋಗ್ತಿರ್ಲಿಲ್ಲ, ಏನು ಕದ್ದು ಮುಚ್ಚಿ ಮದುವೆ ಮಾಡೋ ಅಂಥದ್ದೇನಿರಲಿಲ್ಲ. ಓಹೋ, ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡಿ ಇವಳು. ಹ್ಞೂ ಅಲ್ಲ, ಇರೋನ್ಗೆನೆ ದೊಡ್ಡನ್ಗೆ ಹೆಣ್ಣು ಹುಡ್ಕೋಕ್ಕಾಗಲ್ಲ, ಅಲ್ಲೇ ಇವಳು ನಮ್ಮ ಮನೆಗೆ ಮದುವೆ ಮಾಡು. ಇವಳು ಏನಾನ ನನ್ನ ಗಿರ್ಜಿಂಬೆ ಮಗನ ಬಿಟ್ಟು ಇವನ್ ಏನಾನ ಮದುವೆ ಆಗಲಿ ಇವಳು, ಅವಾಗ ಇವಳಿಗೆ ಐದಾವೆ. ಹ್ಞೂ ನೋಡು ಹೆಂಗಾಗುತ್ತೆ ಇವಳ ಜೀವನ ಅಂತೇಳಿ ಕಾಪಾಡಕ್ಕೆ ಒದ್ದು ಎಳ್ಕೊಂಡು ಹೋಗ್ತೀನಿ ತಡಿ ಇವಳು. ಈಗ ನೀನೇನು ತಲೆ ಕೆಡಿಸ್ಕೊಬೇಡ ವಾಣಿ, ನಾಳೆಗೆ ಬ್ಯಾಗ್ ತಗೊಂಡು ಬಂದುಬಿಡು ಸರಿನಾ? ಏನು ಬೇರೆ ಇದ್ರ ಬಗ್ಗೆ ಏನು ನೀನೇನು ಯೋಚನೆ ಮಾಡೋಕೆ ಹೋಗ್ಬೇಡ. ಮದುವೆ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಾವು ಇರೋಳ ಮಗಳು ಮದುವೆನೂ ಮಾಡಿದ್ದೀವಿ, ಇನ್ನು ನಮಗೇನೀಗ ಆಸ್ತಿ ಐತೆ, ಎಲ್ಲ ಸೌಕರ್ಯ ಐತೆ ಅಂದಮೇಲೆ ನಮ್ಮ ಮನೆಗೆ ನೀನೇನು ಹೆದರ್ಕಮ್ಮ ಅನ್ಸದ್ದೇನಿಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಎಲ್ಲ ಆಸ್ತಿವಂತರು ನಾವು, ನೀನು ನೆಮ್ಮದಿಯಾಗೆ ಜೀವನ ಮಾಡ್ಬೋದು. ಆಮೇಲೆ ಸ್ವಲ್ಪ ದಿನ ಸೆಟ್ ಮಾಡ್ಕೊಂತಾರೆ, ಆಮೇಲೆ ಅವರೇ ಸರಿ ಹೋಗ್ತಾರೆ. ನೀನೇನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಸರಿನೇ? ಈಗ ನಾನು ದೊಡ್ಡನ ಬಗ್ಗೆ ಮದುವೆ ಮಾಡೋದ ಬಿಟ್ಬಿಡ್ತೀನಿ, ಇವಾಗ ಇವನಿಗೆ ಮದುವೆ ಮಾಡ್ತೀನಿ. ಅದು ಎಲ್ಲ ನಾನು ಅಂದ್ಕೊಂಡಂಗೆ ಆಗಲ್ಲ. ಇವಂದೇನಾದರೂ ಮದುವೆ ಆದಮೇಲೆ ನೀನು ಬಂದಿರೋ ಕಾಲ್ಗುಣದಿಂದ ಏನಾದರೂ ಅವನದು ಮದುವೆ ಆಗ್ಬೋದು. ಇವಾಗ ಸಣ್ಣಂದೇ ಮದುವೆ ಮಾಡ್ತೀನಿ ನಾನು, ಸಣ್ಣಂದೇ ಆಗ್ಬೋದು. ಈಗ ನೀನು ಬಂದಿರೋ ಅಂತ ಅದೃಷ್ಟದಿಂದ ಅವನಿಗೆ ಹೆಣ್ಣು ಸಿಗ್ಬೋದು, ಅವನಿಗೆ ಮದುವೆ ಆಗ್ಬೋದು. ಇದಕ್ಕೋಸ್ಕರ ಏನಾದರೂ ಅವನಿಗೆ ಸೆಟ್ ಆಗ್ತಾ ಇಲ್ವೋ ಏನೋ. ಫಸ್ಟು ನಿನ್ನ ಮದುವೆ ಆಗಬೇಕು ಅಂತ ಐತೇನೋ, ಅದು ಋಣಾನು ಬಂದ ಮತ್ತು ಯೋಗಗಳಿಗೆ ಅನ್ನೋದು ಕೂಡ ಬಂದಾಗ ಅದೇ ಮಾಡಿ ಮುಗಿಸ್ಬಿಡ್ಬೇಕು. ಅದು ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದೃಷ್ಟ ಅಂಬೋದು ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ಅದಕ್ಕೋಸ್ಕರ ನಾನು ನೀನು ಬಂದಮೇಲೆ ಅವ್ನ ಮದುವೆ ಬೇಕಾದರೆ ದೊಡ್ಡನಿಗೆ ಮಾಡಿದ್ರಾಯ್ತು. ನೀನು ಬಂದ್ಬಿಡಮ್ಮ, ನಾಳೆಗೆ ಬಂದ್ಬಿಡು. ನಾನು ನಮ್ಮ ಅಣ್ಣಯ್ಯರನ್ನೆಲ್ಲ ಕರೆಸ್ತೀನಿ. ನಮ್ಮ ಅಣ್ಣಯ್ಯರೆಲ್ಲ ಭಾಳ ಚೆನ್ನಾಗಿದ್ದಾರೆ ಮನೆ ಕಡೆಗೆ, ಅವರೆಲ್ಲ ಶ್ರೀಮಂತರು. ಅವರೆಲ್ಲ ನಿನಗೇನಿಲ್ಲ, ನಿನಗೇನು ಬೇಕು ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಮಾಡ್ಕೊಡ್ತಾರೆ. ನಮ್ಮ ಅಣ್ಣವರು ತುಂಬ ಶ್ರೀಮಂತರು, ಅವ್ರು ಏನು ಯಾವುದಕ್ಕೇನು ಕಡಿಮೆ ಇಲ್ಲ, ಆಸ್ತಿವಂತರು ನಮ್ಮ ಅಣ್ಣಯ್ಯರು. ತೋಟ ಐತೆ, ಎಲ್ಲ ಚೆನ್ನಾಗಿ ಮನೆ ಕಟ್ಕೊಂಡು ತುಂಬ ಚೆನ್ನಾಗಿದ್ದಾರೆ ನಮ್ಮ ಅಣ್ಣವರು. ಅದಕ್ಕೇ ನಮ್ಮ ಅಣ್ಣಯರೆಲ್ಲ ತುಂಬ ಚೆನ್ನಾಗಿ ಮನೆ ಕಡೆಗೆ ಚೆನ್ನಾಗಿರೋದ್ರಿಂದ ನೀನೇನು ಯೋಚನೆ ಮಾಡಬೇಡ. ನಮ್ಮ ಅಣ್ಣಯರು ನನ್ನ ಇಷ್ಟ ಅಷ್ಟು ನೋಡ್ಕೊಂತಾರೆ, ನನಗೂ ತಂಗಿ ಅಂತ ಭಾಳ ಚೆನ್ನಾಗಿ ನೋಡ್ಕೊಂತಾರೆ. ಮೊನ್ನೆ ಇನ್ನೂ ನನಗೆ ಒಂದು ಸರ ಮಾಡಿಸ್ಕೊಟ್ರು, ದುಡ್ಡು ಕೊಟ್ಟರು, ಎಲ್ಲ ಕೊಟ್ಟವ್ರು. ನಮ್ಮ ಅಣ್ಣವ್ರ ಮನೆ ಕಡೆಗೆ ಭಾಳ ಚೆನ್ನಾಗಿದ್ದಾರೆ. ಹ್ಞೂ ನಮ್ಮ ಕಡೆಗಳವರೆಲ್ಲ ನಾ ಶ್ರೀಮಂತರು ಗೊತ್ತಾ?
ದೊಡ್ಡಮ್ಮ ಹೇಳುತ್ತಲ್ಲ ವಾಣಿ, ಈಗ ಇಲ್ಲೋಡಿಲಿ, ನೀನು ಯಾವ ಹುಡುಗಿನ ಒಪ್ತೀಯ ಒಪ್ಪಪ್ಪ, ನಾವೆಲ್ಲ ಮದುವೆ ಮಾಡೋ ಜವಾಬ್ದಾರಿ ನಮ್ಮದು ಅಂತೈತೆ. ಹಾಂ, ಆದರೆ ಅವ್ರವು ಯಾವ ಹೆಣ್ಮಕ್ಳಿಲ್ಲ, ನಮ್ಮ ಮಾಮನ ಮಕ್ಕಳು ಯಾರೂ ಇಲ್ಲ. ನಿಜ ಹೇಳ್ಬೇಕಂದ್ರೆ ಅವ್ರಿಗೂ ಇಬ್ಬಿಬ್ರು ಗಂಡು ಮಕ್ಕಳು. ಅದಕ್ಕೋಸ್ಕರ ಅವ್ರಿಗೇನಾದರೂ ಹೆಣ್ಮಕ್ಳು ಇದ್ದಿದ್ರೆ ನಮ್ಮ ಮಾಮರು ಇಷ್ಟೊತ್ತಿಗೆ ಕೊಟ್ಟು ಮದುವೆ ಮಾಡಿಬಿಡೋರು ನಮ್ಮ ಅಣ್ಣಂಗೆ. ಯಾವೂ ಇಲ್ಲ, ಅದಕ್ಕೋಸ್ಕರ ಅವರು ಹುಡುಕ್ತಾ ಇದ್ದಾರೆ, ಯಾವ ಸಿಗಲ್ಲಪ್ಪ. ಹೆಣ್ಣು ಹುಡ್ಕೋ ಕೆಲಸ ಮಾತ್ರ ನಮಗೆ ಬೇಡ, ಯಾಕಂದ್ರೆ ಅವರೆಲ್ಲ ಗೌರ್ಮೆಂಟ್ ಅಫಿಷಿಯಲ್ ಅಲ್ಲ, ಅವ್ರ ಆ ಥರ ಹೆಣ್ಣು ಹುಡ್ಕೋಕ್ಕೆಲ್ಲ ಅವ್ರಿಗೆ ಟೈಮ್ ಇರಲ್ಲ. ನೀವು ಬೇಕಾದರೆ ನೋಡಿರಿ, ಎಷ್ಟಾದರೂ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಬೇಕಾದ್ರೆ ನಾವೇ ಮುಂದೆ ನಿಂತ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾರೆ ನಮ್ಮ ಅಣ್ಣ, ನಮ್ಮ ಮಾಮರು. ಆ ರೀತಿ ನಮ್ಮ ಮಾಮರು ಶ್ರೀಮಂತರು. ನೀನೇನು ತಲೆ ಕೆಡಿಸ್ಕೊಬೇಡ, ನಮ್ಮ ಕಡೆ ಎಲ್ಲನ ಶ್ರೀಮಂತರಿದ್ದಾರೆ, ನಿನಗೆ ಎಂಥ ಕಷ್ಟನೇ ಬರಲಿ ಎಲ್ಲರೂ ಸಹಾಯ ಮಾಡ್ತಾರೆ, ಎಲ್ಲರೂ ಕೈ ಹಿಡಿತಾರೆ.
ಹತ್ರ ಯಾತ ಇಲ್ಲ ಅಂದ್ರೂ ಇವಳನ್ನ ಉಬ್ಬಿಸ್ತಾ ಇದ್ದಾರೆ, ಇಲ್ಲದ್ದು ಹೇಳ್ಕೊಡ್ತಾ ಇದ್ದಾರೆ. ಹ್ಞೂ ಅಲ್ಲ, ಏನು ಇಲ್ಲ ಅಂದ್ರೂ ಇಲ್ಲ ಅದು ಇದು ಹೇಳ್ತಾ ಇದ್ದಾರೆ. ಅವ್ರ ಅಣ್ಣ ಇರು ಸದ್ಯಕ್ಕೆ ಮಾತಾಡ್ಸೋದೇ ಇವಳನ್ನ, ಇವಳನ್ನ ಇಲ್ಲದ್ದು ಹೇಳ್ತಾ ಇದ್ದಾಳೆ. ಹ್ಞೂ ಮುಂಜಿನ ಗನ್ವ ಮಾತಾಡ್ಸೋದೇ ಇಲ್ಲ ಅವ್ರ ಅಣ್ಣ ಇರು. ಮುಂದೆ ಬಂದ್ರು ಅವ್ರ ಅಣ್ಣಯ್ಯ ಮಾತಾಡ್ಸಲ್ಲ. ಗೊತ್ತಾವಲ್ಲ ಇವಳಿಗೆ. ಹ್ಞೂ ಈಗ ಇಲ್ಲ ಸಲದೆಲ್ಲ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಬಕ್ಕಾಗಿನ ಸುಳ್ಳು ಹೇಳ್ತಾ ಇದ್ದಾರೆ. ಆದರೆ ಈ ಕಡವ ಬುದ್ಧಿ ಬೇಡ, ಇದು ಕಡವ ಕಡವ. ಹಾಂ, ಇದಕ್ಕೆ ಬುದ್ಧಿ ಇರೋದಾಗಿದ್ರೆ ಅವ್ರು ಹೇಳೋದು ಕೇಳ್ತಿರ್ಲಿಲ್ಲ. ಈಗ ಅವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಅದನ್ನ ಕೇಳ್ತಾ ಕುಕ್ಕಣೈತಿ ಇದು. ಸರಿ ಆಯಿತು, ನಾಳೆನೇ ನಾನು ಮನೆ ಬಿಟ್ಟು ಬಂದ್ಬಿಡ್ತೀನಿ ಬ್ಯಾಗ್ ತಗೊಂಡು. ಮದುವೆ ಮಾಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದೇನೆ.
ತಲೆ ಕೆಡಿಸ್ಕೊಬೇಡ, ಯಾಕೆ ನೀನು ಅಷ್ಟೊಂದು ಅನುಮಾನದ ಮನಸ್ಸಲ್ಲಿದೆಯಾ? ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಬಂದ್ಬಿಡು. ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನನಗಂತೂ ನಮ್ಮಮ್ಮ ಈ ವಾರದಿಂದ ಮನೆಯಲ್ಲೇ ಕೂಡಾಕ್ಬಿಟ್ಟಿತ್ತು, ಮನೇಲಿ ಇರೋಕ್ಕಾಗ್ತಿಲ್ಲ. ಅದಕ್ಕೆ ರಘುನ ನಾನು ತುಂಬ ಇಷ್ಟಪಟ್ಟಿರೋದ್ರಿಂದ ನಾ ಬಂದು ಅವ್ರ ಹತ್ರ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಇವಾಗ ನನಗೆ ಆ ಒಯ್ಬನ್ನ ಗಿರ್ಜಿಂಬೆ ಅತ್ತೆ ಮಗುನ ಒಯ್ಬನ್ ಮದುವೆ ಆಗೋದಕ್ಕೆ ನನಗಂತೂ ಇಷ್ಟನೇ ಇಲ್ಲ. ಅದಕ್ಕೋಸ್ಕರ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ನನಗಂತೂ ರಘುನ ಮದುವೆ ಆಗ್ಬೇಕಂತ ತುಂಬ ಇಷ್ಟ ಐತೆ. ನಾನು ರಘು ತುಂಬ ಇಷ್ಟಪಟ್ಟಿದ್ದೀವಿ. ಅದಕ್ಕೋಸ್ಕರ ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ಇವ್ರ ಹತ್ರ ಬಂದು. ನಮ್ಮಮ್ಮ ಇವತ್ತಿಲ್ಲ, ಮನೇಲಿ ಬಿಟ್ಟು ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವತ್ತು ಬಂದು ಇವ್ರ ಹತ್ರ ಹೇಳ್ತಾ ಇದ್ದೀನಿ. ನಾನು ನಾಳೆನೇ ಬಂದು ರಘುನ ಮದುವೆ ಆಗ್ಬಿಡ್ತೀನಿ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಮುಖಾಂತರ ಎಲ್ರಿಗೂ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.